ಕ್ಷೇತ್ರದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನು ಒದಗಿಸುವ ಮೂಲಕ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಎಂದು ಶಾಸಕ ಬಿ ಎನ್ ರವಿಕುಮಾರ್ ಅವರು ಅಧಿಕಾರಿಗಳಿಗೆ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಆಯೋಜಿಸಿದ್ದ ಪ್ರಗತಿ ಪರಿಶೀಲನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕು ಅಭಿವೃದ್ಧಿಗಾಗಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಹಾಗೂ ತಾಲೂಕು ಕಚೇರಿ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲಾ ಕಚೇರಿಗಳಲ್ಲಿ ಯಾವುದೇ ಮಧ್ಯವರ್ತಿಗಳ ಒತ್ತಡಕ್ಕೆ ಮಣಿಯದೆ ಅಧಿಕಾರಿಗಳು ಕಾನೂನು ಚೌಕಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕು ಎಂದು ಹೇಳಿದರು. ಸುಮಾರು 34 ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿ ಆಯಾ ಇಲಾಖೆಗೆ ಸಂಬಂಧಪಟ್ಟಂತಹ ಕಾಮಗಾರಿಗಳು, ಅನುದಾನಗಳು, ಸೌಲಭ್ಯಗಳು ಮತ್ತು ಇಲಾಖೆಯ ಅವ್ಯವಸ್ಥೆಯ ಕುರಿತು ಸಂಪೂರ್ಣವಾಗಿ ಚರ್ಚೆ ಮಾಡಿದರು. ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತ ಕೆಲವೊಂದು ವಿಚಾರಗಳನ್ನು ಕೂಲಂಕುಷವಾಗಿ ಚರ್ಚಿಸಿದರು. ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಸಂಬಂಧಪಟ್ಟಂತ ಅಂಗನವಾಡಿ ಕೇಂದ್ರಗಳು, ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ರಸಗೊಬ್ಬರಗಳಿಗೆ ಮತ್ತು ಕೃಷಿ ಸಲಕರಣೆಗಳು ಸಹಾಯಧನ, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಪಾವತಿ ಖಾತೆಗಳು ದುರಸ್ತಿ ಕುರಿತು ತೋಟಗಾರಿಕೆ ಇಲಾಖೆಯ ಎಲ್ಲ ಮಾಹಿತಿಯನ್ನು ಅಂಕಿಅಂಶಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಇನ್ನು ಇದೇ ವೇಳೆ ಎಲ್ಲ ಇಲಾಖೆಯು ಸಾರ್ವಜನಿಕರಿಗೆ ಸಿಗುವ ಸೌಲಭ್ಯಗಳನ್ನು ನೇರವಾಗಿ ಫಲಾನುಭವಿಗಳನ್ನು ಗುರುತಿಸಿ ಸೌಲಭ್ಯಗಳನ್ನು ಫಲಾನುಭವಿಗಳ ಮನೆಗಳಿಗೆ ತಲುಪಿಸುವ ಕೆಲಸ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿ ಆಶಾಲತಾ, ತಹಶೀಲ್ದಾರ್ ಬಿಎನ್ ಸ್ವಾಮಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮುನ್ರಾಜ್, ನಗರಸಭೆ ಪೌರಾಯುಕ್ತ ಆರ್ ಶ್ರೀಕಾಂತ್, ಆರಕ್ಷಕ ವೃತ್ತ ನಿರೀಕ್ಷಕ ಬಿಎಸ್ ನಂದಕುಮಾರ್, ನರೇಗಾ ಯೋಜನೆ ಸಹಾಯಕ ನಿರ್ದೇಶಕ ಚಂದ್ರಪ್ಪ, ಸಮಾಜ ಕಲ್ಯಾಣ ಇಲಾಖೆ ಜಗದೀಶ್, ಅರಣ್ಯ ಇಲಾಖೆ ಅಧಿಕಾರಿ ಸುಧಾಕರ್ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮುಂತಾದವರು ಹಾಜರಿದ್ದರು. ವರದಿ ಗುರುಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಸಮಸ್ಯೆಗಳು ಇರ್ತಕ್ಕಂಥ ಒಂದು ವ್ಯವಸ್ಥೆ ಉದಾಹರಣೆಗೆ ಬೆಂಗಳೂರು ಕಚೇರಿ ಮನೆಯಲ್ಲಿ ತಾವೇ ಹೋಗಿ ಪರಿಶೀಲನೆ ಮಾಡಿ ಮಕ್ಕಳಿಗೆ ತೊಂದರೆ ಆಗುತ್ತೆ, ಏನು ಅಂಗನವಾಡಿ ವ್ಯವಸ್ಥೆ ಮಕ್ಕಳಿಗೆ ಆಹಾರ ಭಾಳ ತೊಂದರೆ ಅವ್ಯವಸ್ಥೆ ಮತ್ತು ಅಂಗನವಾಡಿ ಏನು ಕೇಳಿ ತಗೊಂಡ್ರೆ ನಾನು ಗಮನಕ್ಕೆ ತಂದು.
ಮಾಡ್ದಲ್ಲಿ ನಾನೇ ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀನಿ ಅಂತ ನಾನು ಸ್ಟ್ರಿಕ್ಟಾಗಿ ವಾರ್ನ್ ಮಾಡ್ತೀನಿ ಸರ್. ಎರಡನೇದು, ರೆಕಾರ್ಡ್ ರೂಮಲ್ಲಿ ಈಗಲೇ ಬೇರೆ ಥರ ವ್ಯವಸ್ಥೆ ಇದೆ ಸರ್. ನಾನೇ ಖುದ್ದಾಗಿ ವಿಡಿಯೋ, CCTV camera photo ಎಲ್ಲರಿಗೂ ನೋಟಿಸ್ ಕೊಟ್ಟು ಯಾವುದೇ ಕಾರಣಕ್ಕೂ ಇದನ್ನು ಒಳಗೊಡಬಾರ್ದು, ಎಲ್ಲರೂ ಕೂಡ ಸಕಾಲದಲ್ಲಿ ಅಪ್ಲೈ ಮಾಡಿ ತಗೊಬೇಕು ಅನ್ನೋ ಒಂದು ವ್ಯವಸ್ಥೆ ಮಾಡಿದ್ದೀನಿ ಸರ್. ಅದು ಸ್ಟ್ರಿಕ್ಟಾಗಿ ನಾನು ಬಂದಾಗಿಂದ ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳು ಅದನ್ನು ನೋಡ್ಕೊಳ್ಳುವಂತ ಮಾಡ್ತಾ ಇದ್ದೀನಿ.
ಅದ್ರ ಹೊರತಾಗಿ ಪೆನ್ಷನ್ ಸ್ಕೀಮಲ್ಲಿ ಏನಾಗಿದೆ, ಕೆಲವರು ಬಡವರು ಇರ್ತಾರೆ, ಅಮಾಯಕರಿರ್ತಾರೆ, ಅವ್ರಿಗೆ ಹೇಗೆ ಅಪ್ಲೈ ಮಾಡೋದು ಗೊತ್ತಿಲ್ಲ ಅನ್ನೋದಕ್ಕೆ ಬಂಡವಾಳ ಮಾಡ್ಕೊಂಡು ಕೆಲವರು ಮಧ್ಯವರ್ತಿಗಳು ನನ್ನ ಗಮನಕ್ಕೆ ಬಂದಿದೆ ಸರ್, ಏನೋ ಇದು ಮಾಡ್ತಿದ್ದಾರೆ ಅಂತ. ಬಟ್ ನಾನು ಆಲ್ರೆಡಿ ಎಲೆಕ್ಷನ್ ಮುಗಿದ ಮೇಲೆ ಅದು ಸ್ಟಾಪ್ ಆಗಿದೆ ಸರ್ ಪೆನ್ಷನ್ ಕೊಡೋದು. ಈಗ ನಮ್ಮ ಕಚೇರಿಯಿಂದಲೇ ತುಂಬ ಸಿಬ್ಬಂದಿನ ಕಂಪ್ಲೇಂಟ್ ಮಾಡಿದ್ವಿ. ಸೊ ಯಾರು ಆ ರೀತಿ ಬಡವರು ಇರ್ತಾರೆ ಅವರು ನೇರವಾಗಿ ಆ ಒಂದು ಸಿಬ್ಬಂದಿ ಸಂಪರ್ಕ ಮಾಡಿದ್ರೆ ಹೇಗೆ ಅಪ್ಲೈ ಮಾಡಬೇಕು ಆನ್ಲೈನಲ್ಲಿ, ಹೇಗೆ ಅದನ್ನು ಮೊಬೈಲ್ ನಂಬರ್ ಇರೋದು ವ್ಯವಸ್ಥೆ ಎಲ್ಲ ಕೊಡ್ತೀವಿ. ಹಾಗಾಗಿ ಆಗೇನಾಗ್ತದೆ, ಮಧ್ಯವರ್ತಿಗಳ ಹಾವಳಿ ಕಮ್ಮಿ ಆಗುತ್ತೆ. ಸೊ ಇನ್ನೇನು 1 to 4 ಆಗೋದೆಲ್ಲ ಕೋಡಿ ಆಗೋದು ಅಥವಾ ಮಂಜೂರಿ ಆಗೋದು ನಾನು ಸಮಿತಿಯಲ್ಲಿ ಅಧ್ಯಕ್ಷರಿರ್ತಾರೆ ಸರ್. ಅದನ್ನು ನಿಯಮಾನುಸಾರ ಯಾರು ಕೊಟ್ಟವರಿದ್ದಾರೆ ಹೇಗೆ ಪ್ರತಿ ಪೆಂಡಿಂಗ್ ವಿಲೇಜ್ ಏನಿದೆ ಅದನ್ನು ಆದಷ್ಟು ಕ್ಲಿಯರ್ ಮಾಡ್ತೀವಿ. ಬಟ್ ಫಾರೆಸ್ಟ್ ಒಂದು ಇಶ್ಯೂ ಇದೆ ಸರ್. RFO ಮತ್ತು DFO ಅವರ ಒಂದು ಇದರಲ್ಲಿ ನಾನೇ ವಾಲಂಟಿಯರ್ ಆಗಿ DFO chamber ಹೋಗಿ ಇವ್ರನ್ನೂ ಕರ್ಕೊಂಡು ಹೋಗಿ ಆ ಇಶ್ಯೂನ ಹೇಗೆ ಬಗೆಹರಿಸಿ, ಯಾಕೆಂದ್ರೆ ಸರ್ ಎಲ್ಲ ನಮ್ಮ ಪೋಡಿ ಕಾರ್ಯಗಳು ಸ್ಥಗಿತ ಆಗಿದ್ದು NOC ಬರಬೇಕು. ಈಗ ನಾವೇನು ನಿರ್ಧಾರ ಮಾಡಿದ್ವಿ, ನನ್ನ ರಿಕ್ವೆಸ್ಟು ನಾನೇನು ಮಾಡಿದೆ, ಟೋಟಲ್ಲು ನಮ್ಮ ತಾಲೂಕಲ್ಲಿ ಎಷ್ಟು ಫಾರೆಸ್ಟ್ ಬರುತ್ತೆ survey number wise, extent wise, sketch wise ಕೊಡ್ತೀವಿ.
ಸರ್, ಇವತ್ತು ಎಲ್ಲ ಇಲಾಖೆ, ಬಹಳಷ್ಟು ಇಲಾಖೆಗಳು ಇವತ್ತು ನಮ್ಮ ಸಾರ್ವಜನಿಕರು ನಮ್ಮ ಹತ್ರ ದೂರು ಕೊಡ್ತಾ ಇದ್ದಾರೆ. ಈ ಇಲಾಖೆಗಳಲ್ಲಿ ಇವತ್ತು ಮಧ್ಯವರ್ತಿಗಳು, ಇವತ್ತು ಜನಸಾಮಾನ್ಯರಿಗೆ ಮಧ್ಯವರ್ತಿಗಳು ಇವತ್ತು ಹಣವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ. ಇದು ನಿಮ್ಮ ಅಧಿಕಾರಿಗಳ ಗಮನಕ್ಕೆ ಬಂದಿದ್ದೋ ಇಲ್ಲ ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ತಾವೆಲ್ಲರೂ ಇವತ್ತು ಜನಸಾಮಾನ್ಯರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗಬೇಕು. ನಿಮ್ಮ ನಿಮ್ಮ ಇಲಾಖೆಯಲ್ಲಿ, ನಿಮ್ಮ ನಿಮ್ಮ ವ್ಯಾಪ್ತಿಗಳಲ್ಲಿ ನೀವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕಂತ ನಾನು ಎಲ್ಲ ಇಲಾಖೆಗಳನ್ನು ತಲೆಪಿಸ್ತೇನೆ. ಒಟ್ಟಾರೆ ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ಇಲಾಖೆಗಳಲ್ಲಿ ನಡೀತಕ್ಕಂಥ ಆಡಳಿತ ಬಗ್ಗೆ ಆಗ್ಬೋದು, ಪ್ರತಿಯೊಂದು ಇವತ್ತು ನನ್ನ ಗಮನದಲ್ಲಿ. ನಾನು ಈ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ 20 ವರ್ಷ ಕೆಲಸ ಮಾಡಿದ್ದೀನಿ. ನನ್ನ ಉದ್ದೇಶ ನಾನು ಯಾರಿಗೂ ತೊಂದರೆ ಕೊಡ್ಬೇಕನ್ನೋ ಉದ್ದೇಶ ನನಗಿಲ್ಲ. ಮುಖ್ಯವಾಗಿ ಅದು ಜನಸಾಮಾನ್ಯರಿಗಾಗ್ಬೋದು, ಅಧಿಕಾರಿಗಳಿಗಾಗ್ಬೋದು, ಯಾರೇ ಯಾವ ಇಲಾಖೆಗಳಿಗಾಗ್ಬೋದು ನಾನು ತೊಂದರೆ ಕೊಡ್ಬೋದು ಇಲ್ಲ ನಮ್ಮ ಅಧಿಕಾರ ನಾವು ಮೇಲೆ ದುರುಪಯೋಗ ಪಡಿಸ್ಬೋದು ಅನ್ನೋ ಉದ್ದೇಶ ನನಗಿಲ್ಲ. ನನಗಿರ್ತಕ್ಕಂಥ ಉದ್ದೇಶ ಮೊದಲನೇದು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕು, ಜನಸಾಮಾನ್ಯರು ನೆಮ್ಮದಿಯಾಗಿ ಜೀವನ ಮಾಡಬೇಕು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನೇರವಾಗಿ ಜನರಿಗೆ ತಲುಪ್ತಕ್ಕಂಥ ಕೆಲಸ ಇದು ಆಗಬೇಕು. ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳು, ಎಲ್ಲ ಅಧಿಕಾರಿಗಳು ನಮ್ಮ ಜೊತೆ ಸ್ಪಂದಿಸ್ಬೇಕಂತ ಈ ಒಂದು ಸಭೆ ಮುಖಾಂತರ ತಮ್ಮೆಲ್ಲರಿಗೂ ನಮ್ಮ ಮನವಿಯನ್ನು ಮಾಡ್ತೀವಿ. ಇಲಾಖೆಗಳಲ್ಲಿ ಏನು ಅವ್ಯವಹಾರ ನಡೀತಾ ಇದೆ, ಇವತ್ತು ಸಾರ್ವಜನಿಕರು ಏನು ಕಷ್ಟಪಡ್ತಾ ಇದ್ದಾರೆ, ಸಾರ್ವಜನಿಕರು ಏನೇನು ತೊಂದರೆ ಆಗ್ತಾ ಇದೆ ಅಂತ ಸಂಪೂರ್ಣವಾಗಿ ನಮ್ಮ ಮಾಧ್ಯಮದವರು ಸಹ ಇಲ್ಲಿದೆ.
ಇವತ್ತು ಮಾಧ್ಯಮಗಳವ್ರದ್ದು ಬಹಳಷ್ಟು ಜವಾಬ್ದಾರಿ. ಈಗ ಹಿಂದೆ ಏನು ಮಾಡಿದ್ರು, ಹಿಂದೆ ಇದ್ದಂಥ ಅಧಿಕಾರಿಗಳಾಗ್ಬೋದು, ಹಿಂದೆ ಇದ್ದಂಥ ರಾಜಕಾರಣಿಗಳು ಏನು ಮಾಡಿದ್ರು ನಮ್ಮ ಅವಶ್ಯಕತೆ ಇಲ್ಲ. ಸಂಪೂರ್ಣವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿಯುತ ವಿಲೇಖರಿಗಳಾಗ್ಬೋದು, ಮಾಧ್ಯಮದವರಾಗ್ಬೋದು, ಈ ಕ್ಷೇತ್ರದಲ್ಲಿ ಎಲ್ಲೇ ಏನು ಅಕ್ರಮಗಳಾಗೋದು ನೇರವಾಗಿ ನಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತೇಳಿ ನಮ್ಮ ಮನವಿಯನ್ನು ಮಾಡ್ತೀವಿ. ಇವತ್ತು ನಮ್ಮ ತಾಲೂಕಿನ ಕಂದಾಯ ಅಧಿಕಾರಿಗಳಾದಂಥ ನಮ್ಮ ತಹಸೀಲ್ದಾರ್ ಅವರು ಇದ್ದಾರೆ. ಅವ್ರಿಗೂ ಸಹ ಕೆಲವು ವಿಚಾರಗಳ ಗಮನಕ್ಕೆ ತರಬೇಕು ಅಂತ ಬಯಸ್ತೇನೆ. ಈಗ ಅವರು ಬಂದು ಒಂದು 4 ತಿಂಗಳು 5 ತಿಂಗಳಾಗಿದೆ. ಇವತ್ತು ಜನಗಳು ಇವತ್ತು ಬಹಳಷ್ಟು ಕಷ್ಟ, ರೈತರು, ಜನಸಾಮಾನ್ಯರು ಇವತ್ತು ಕಂದಾಯ ಇಲಾಖೆಯಲ್ಲಿ ನಡೀತದೆ. ಇದನ್ನ ತಾವು ತಹಸೀಲ್ದಾರ್ ಅವ್ರ ಗಮನ ತಗೊಂಡು ಇವತ್ತು ತಮಗೆ ಸರ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು, ಇನ್ನು ಹಲವಾರು ಡಿಪಾರ್ಟ್ಮೆಂಟ್ ಇರ್ಬೋದು, ಇಲ್ಲಿ ಮಧ್ಯವರ್ತಿಗಳು ಭಾಳಷ್ಟು ಅಧಿಕಾರಿಗಳನ್ನ ಕೆಲಸ ಮಾಡ್ತಿಲ್ಲ ಅಂತೇಳಿ ಜನಸಾಮಾನ್ಯರ ಹತ್ರ ಹಣ ಹೊಡಿತಕ್ಕಂಥ ಕೆಲಸ, ಇದು ಕಡಿವಾಣ. ಇದು ಜವಾಬ್ದಾರಿ ನಮ್ಮ ತಹಸೀಲ್ದಾರ್ ಸಾಹೇಬ್. ಎರಡನೇದು, ಇವತ್ತು ನಮ್ಮ ಯುವ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ. ಈ ತಾಲೂಕಿನಲ್ಲಿ ಬಹಳಷ್ಟು ಗ್ರಾಮ ಪಂಚಾಯತ್ಗಳಲ್ಲಿ ಕುಡಿಯೋ ನೀರು ಇವತ್ತು ತಾವು ಎಲ್ಲ ಗ್ರಾಮ ಪಂಚಾಯತಿ PDO ಮತ್ತು ಸೆಕ್ರೆಟರಿ ಕರೆಸ್ಕೊಂಡು ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಕುಡಿಯೋ ನೀರು ವ್ಯವಸ್ಥೆ.